ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದ ಇಲ್ಲಿ? ಫೈನಲಿ ದೊಡ್ಡಪ್ಪಾಗೆ ಈ ಕಡೆ ಲಕ್ಷ್ಮಿನ ಸಮಾಧಾನ ಮಾಡಬೇಕು. ಬಟ್ ಅವ್ರಿಗೆ ಗೊತ್ತದ ಕೀರ್ತಿ ವೈಷ್ಣವ್ ಇಬ್ರು ಕೂಡ ಲವರ್ಸ್ ಅಂತ. ಅದನ್ನ ಲಕ್ಷ್ಮಿ ಮುಂದೆ ಮುಚ್ಚಿಡ್ತಾರ. ನಂತರ ಈ ಕಡೆ ವೈಷ್ಣವ್ ಕೀರ್ತಿ ಬಗ್ಗೆ ತಪ್ಪು ತಿಳ್ಕೊತಾನ ಅಥವಾ ಕರೆಕ್ಟಾಗಿ ಜಡ್ಜ್ ಮಾಡ್ತಾನ? ಆ ಕಡೆ ಕೀರ್ತಿ ಪ್ಲಾನ್ ಏನು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿಗೆ ಅನುಮಾನ ಬರುತ್ತೆ. ಅನುಮಾನ ಬಂದದನ್ನ ಕ್ಲಿಯರ್ ಮಾಡ್ಕೊಂಡ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಜೊತೆಗೆ ಈ ಕಡೆ ಕೀರ್ತಿ ನಡ್ಕೊಂಡಿರೋ ಎಷ್ಟೋ ವಿಷಯಗಳು ಖಂಡಿತ ಬೆಸ್ಟ್ ಫ್ರೆಂಡ್ ನಡ್ಕೊಳ್ಳೋ ಹಾಗಿಲ್ಲ ಅನ್ನೋದು ಲಕ್ಷ್ಮಿಗೆ ತುಂಬ ಚೆನ್ನಾಗಿ ಗೊತ್ತದ. ಇಷ್ಟು ದಿನ ಬುದ್ಧಿಯಿಂದ ಯೋಚನೆ ಮಾಡಿದ ಲಕ್ಷ್ಮಿ ಮನಸ್ಸಿನಿಂದ ಯೋಚನೆ ಮಾಡೋಕೆ ಶುರುವಾಗಿದ್ದಾಳೆ. ಹಾಗಾಗಿ ಕೀರ್ತಿ ವೈಷ್ಣವ್ ಕೆರೆ ಹತ್ರ ಹೋಗಿ ಮಾತನಾಡಿದ್ದನ್ನ ಕೇಳಿಸ್ಕೊಂಡು ಒಂದು ನಿರ್ಧಾರಕ್ಕೆ ಬಂದು, ಯಾವಾಗ ವೈಷ್ಣವ್ ಅವಳ ಮುಂದೆ ಕೆರೆ ಹತ್ರ ಕೀರ್ತಿನೇ ಮೀಟ್ ಮಾಡೋಕೆ ಹೋಗಿದ್ದೆ ಅಂತ ಸತ್ಯ ಹೇಳಿದೆ, ಆಫೀಸ್ಗೆ ಹೋಗಿದ್ದೆ ಅಂತ ಸತ್ಯ ಹೇಳಿದ್ನು, ಆ ಕ್ಷಣನೇ ಡಿಸೈಡ್ ಮಾಡ್ತಾಳೆ ಸಮಥಿಂಗ್ is else ಅಂತ. ಬಟ್ ಅದನ್ನ ತಿಳ್ಕೋಬೇಕು. ನೀವು ನಿಜ ಹೇಳಿದಿದ್ರೆ ನನ್ಗೆ ಎಷ್ಟು ಸಮಾಧಾನ ಆಗ್ತಿತ್ತು, ಆದರೆ ಸುಳ್ಳು ಹೇಳಿ ನನ್ನ ಅನುಮಾನನ ಮತ್ತಷ್ಟು ಗಟ್ಟಿ ಮಾಡಿಬಿಟ್ರಿ ನೀವು ಅಂತ ಮನಸ್ಸಲ್ಲೇ ಅನ್ಕೋತಾಳೆ. ನಂತರ ಕೀರ್ತಿ ಹಾಗೆ ವೈಷ್ಣವ್ ಇಬ್ರನ್ನ ಕೂಡ ಅದೇ ಕೆರೆ ಹತ್ರ ಭೇಟಿ ಮಾಡೋಕೆ ಕರೀತಾಳೆ. ಈ ಕಡೆ ಕಾವೇರಿ ಅವ್ರಿಗೆ ಗೊತ್ತಾಗ್ತದ ಈ ಕಡೆ ಲಕ್ಷ್ಮಿ ಕೀರ್ತಿ ಮತ್ತೆ ವೈಷ್ಣವ್ ನಡುವೆ ಇರೋ ಲವ್ ಸ್ಟೋರಿನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾಳೆ ಅಂತ. ಅದಾದ್ರೇನೆ ಒಳ್ಳೇದಾಗೋದು ಕಾವೇರಿ ಅವ್ರಿಗೆ. Because Supreetha ಖಂಡಿತ ಅವಳು ಹಿಂದೆ ಫಾಲೋ ಮಾಡ್ಕೊಂಡು ಹೋಗ್ತಾಳೆ ಅನ್ನೋದು ಕಾವೇರಿಗೆ ಗೊತ್ತದ. ಹಾಗಾಗಿ ಸುಪ್ರೀತಾ ಕಾರ್ನ ಪಂಚರ್ ಮಾಡಿಸ್ತಾರೆ. ಹಾಗಾಗಿ ಸುಪ್ರೀತಾ ಲಕ್ಷ್ಮಿ ಎಲ್ಲೋಗ್ತಿದ್ದಾಳೆ ಅಂತ ನೋಡೋದು ಅಸಾಧ್ಯವಾಗತ್ತೆ. ಆದ್ರೆ ಕಾವೇರಿಯವರು ಯಾಕೆ ಈ ರೀತಿ ಮಾಡಿದ್ರು? ವಿಷಯನ ತಿಳಿಸೋದ್ರಿಂದ ಏನಾಗತ್ತೆ ಅಂದ್ರೆ ಲಕ್ಷ್ಮಿ ದೂರ ಆಗ್ತಾಳೆ, ನಂತರ ಮನೆಯವರು ವೈಷ್ಣವ್ ಸೇರ್ಕೊಂಡು ಕೀರ್ತಿನ ದೂರ ಮಾಡ್ತಾರೆ, ನನ್ನ ಮಗ ನನಗೆ ಸಿಗ್ತಾನೆ ಅನ್ನೋದು ಕಾವೇರಿ ಅವರ ಇಂಟೆನ್ಷನ್. ಹಾಗಾಗಿ ತುಂಬ ಖುಷಿಯಿಂದ ಸಾಂಗ್ಸ್ ಕೇಳ್ತಿದ್ದಾರೆ, ತನ್ನ ಅನ್ಕೊಂಡಿರೋ ಕೆಲಸ ಆಗ್ತದೆ ಅಂತ. ನಂತರ ಈ ಕಡೆ ಕಾವೇರಿ ಬರ್ತಿದ್ದಾಗೆ ವೈಷ್ಣವ್ ಹಾಗೆ ಕೀರ್ತಿಗೆ ತುಂಬಾನೇ ದೊಡ್ಡ ಶಾಕ್ ಆಗ್ತದೆ. ಏನಿದು, ಏನ್ ಮಾಡ್ತಿದ್ರ, ನಮ್ಮನ್ನ ಯಾಕೆ ಕರ್ಸಿದ್ರ ಅಂತ ಕೇಳ್ತಿದ್ರೆ ಸಾಕಷ್ಟು ಪ್ರಶ್ನೆಗಳಿದೆ. ನಿಮ್ಮಿಬ್ರು ಒಂದು ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಆಗಿ ನನಗೆ ಕಾಣಿಸ್ತಿಲ್ಲ, ಅದ್ರ ನಡುವೆ ಬೇರೆ ಏನೋ ನಿಮ್ಮ ನಡುವೆ ಸಂಬಂಧ ಇದೆ, ಅದೇನು ಅನ್ನೋದು ನನಗೆ ಗೊತ್ತಾಗ್ಲೇಬೇಕು. ಇಲ್ಲ ಅಂದ್ರೆ ಖಂಡಿತ ಏನು ಅಂತ ಗೊತ್ತಾಗದೇ ಇದ್ರೆ ಖಂಡಿತ ನನ್ನ ಮನಸ್ಸು ನೆಮ್ಮದಿಯಾಗಿರಲ್ಲ, ಜೀವನ ಮಾಡೋಕ್ಕಾಗಲ್ಲ. ಇವತ್ತೇನೇ ಇದ್ರೂ ಪ್ರಶ್ನೆಗಳ ನಮ್ದು, ಉತ್ತರಗಳು ನಿಮ್ದು ಅಂತ ಹೇಳ್ತಾಳೆ. ನೀನು ಮಾಡಿದ್ದು ಒಳ್ಳೆ ಕೆಲಸನೇ ಆಯಿತು ಲಕ್ಷ್ಮಿ, ಇದು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬಿದ್ಬಿಡ್ಲಿ, ಇರೋ ಡೌಟ್ ಕ್ಲಿಯರ್ ಆಗಲಿ, ನೀನು ಕೇಳ್ತಿರೋದು ಒಂದು ರೀತಿ ಒಳ್ಳೇದೇ ಆಯಿತು ಅಂತ ಕೀರ್ತಿ ಹೇಳ್ತಿದ್ರೆ ಏನು ಹೇಳ್ಬೋದು ಕೀರ್ತಿ? ನಮ್ಮಿಬ್ರ ನಡುವೆ ಇರೋ ಲವ್ ವಿಷಯ ಹೇಳ್ಬಿಟ್ರೆ ಏನು ಮಾಡೋದು ಅಂತ ವೈಷ್ಣವ್ ಅನ್ಕೋತಿದ್ರೆ ಕೀರ್ತಿ ಬಿಗ್ ಶಾಕ್ ಕೊಡ್ತಾಳೆ.
ನೋಡು ಲಕ್ಷ್ಮಿ, ನಮ್ಮಿಬ್ರ ನಡುವೆ ಯಾವುದೇ ರೀತಿ ನೀನು ಅನ್ಕೊಂಡಾಗೆ ಸಂಬಂಧ ಇಲ್ಲ. ನಾವಿಬ್ರು ಪ್ಯೂರ್ ಫ್ರೆಂಡ್ಸ್ ಅಷ್ಟೇ. ಚಿಕ್ಕದ್ರಿಂದ ಅವ್ನು ನನ್ನ ಫ್ರೆಂಡ್. ಅದು ನಿನಗೆ ಪ್ರಾಬ್ಲಮ್ ಆಗುತ್ತೆ ಅಂದರೆ ಖಂಡಿತ ನಿಮ್ಮ ಮಧ್ಯೆ ನಾನು ಬರೋದಿಲ್ಲ. ಆದರೆ ನೀನು ಅನ್ಕೊಂಡಾಗ ಏನೂ ಇಲ್ಲ ಅಂತ ಪ್ಯೂರ್ ಟ್ರೂ ಫ್ರೆಂಡ್ಶಿಪ್ ಬಗ್ಗೆ ಈ ರೀತಿ ಮಾತಾಡ್ಬಿಟ್ಟಿಯಲ್ಲ, ಅದು ತುಂಬಾ ನೋವು ಆಗ್ತಿರೋದು ಅಂತ ಹತ್ಕೊಂಡು ಹೋಗ್ಬಿಡ್ತಾಳೆ. ನಂತರ ಏನಪ್ಪ ಇದು, ಇವಳಾಗ ಸುಳ್ಳು ಹೇಳಿದ್ರು ಅಂತ ವೈಷ್ಣವ್ ಅನ್ಕೊಂಡ್ರೆ ಅಮ್ಮ ಕಾರುಣ್ಯ ಬಂದು ಕೂಡ ದೂರದಿಂದ ನೋಡಿ ಅದನ್ನೇ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಲಕ್ಷ್ಮಿಗೆ ಅಳ್ತಿದ್ದಾಳೆ, ಯಾಕೆ ಇಂಥ ಕೆಲಸ ಮಾಡ್ಬಿಟ್ಟೆ ಅಂತ. ಅಷ್ಟರಲ್ಲಿ ಈ ಕಡೆ ದೊಡ್ಡ ವೈಷ್ಣವ್ ಲಕ್ಷ್ಮಿ ಅವ್ರಿಗೆ ಒಂದ್ ನಿಮಿಷ ಕೀರ್ತಿನ ಮಾತಾಡ್ಸ್ ಬರ್ತೀನಿ ಅಂತ ಕೀರ್ತಿ ಬಳಿಗೆ ಓಡ್ ಬಂದ್ರೆ ಆ ಕಡೆ ಲಕ್ಷ್ಮಿ ಕಣ್ಣೀರ್ ಹಾಕ್ತಿದ್ದಾಳೆ. ಎಂಥ ಪಾಪದ ಕೆಲಸ ಮಾಡ್ಬಿಟ್ಟೆ ನಾನು, ನನ್ನ ಸ್ವಾರ್ಥಕ್ಕೋಸ್ಕರ ನಿಷ್ಕಲ್ಮಶವಾಗಿ ಒಂದು ಸ್ನೇಹ ಇದ್ದಂತ ಅವರಿಬ್ರ ಮೇಲೆ ಡೌಟ್ ಬಿಟ್ಬಿಟ್ನಲ್ಲ, ಹೇಗೆ ಮುಖ ತೋರಿಸ್ಲಿ ನಾನು ಅವ್ರಿಗೆ, ತುಂಬ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ತುಂಬ ಗಿಲ್ಟ್ ಫೀಲ್ ಮಾಡ್ಕೋತಿದ್ದಾಳೆ ಲಕ್ಷ್ಮಿ, ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಈ ಕಡೆ ವೈಷ್ಣವ್ ಬಂದಿದ್ದೆ ಕೀರ್ತಿನ ಪ್ರಶ್ನೆ ಮಾಡ್ತಿದ್ದಾನೆ, ಯಾಕೆ ಕೀರ್ತಿ ಸುಳ್ಳು ಹೇಳ್ದೆ, ಯಾಕೆ ಏನಿದೆ ಅಂತ ಹೇಳಲಿಲ್ಲ ಅಂದಾಗ ಏನಿದೆ ನಿಮ್ಮಿಬ್ರು ನಮ್ಮಿಬ್ರು ನಡುವೆ ಹೇಳು ವೈಷ್ಣವ್ ಅಂತ ಕೇಳ್ತಿದ್ದಾಳೆ ಕೀರ್ತಿ. ಯಾಕೆ ನಿನಗೆ ಗೊತ್ತಿಲ್ವಾ ನಮ್ಮಿಬ್ರ ನಡುವೆ ಏನಿತ್ತು ಅಂತ ಅಂತಿದ್ದಾಗೆ ಅದೆಲ್ವೂ ಕೂಡ ಮುಗ್ದೋಗಿದೆ ವೈಷ್ಣವ್, ನಾನು ಆ ಫೀಲಿಂಗ್ಸಿಂದ ಹೊರ ಬಂದು ತುಂಬಾ ದಿನ ಆಗಿದೆ, ನನಗೆ ನಿನ್ನ ಬಗ್ಗೆ ಯಾವುದೇ ರೀತಿ ಅಂತ ಫೀಲಿಂಗ್ಸ್ ಇಲ್ಲ, ಆಲ್ರೆಡಿ ನಾನು ಮೂವ್ ಆನ್ ಆಗಿದ್ದೀನಿ ಅಂತ ಹೇಳ್ತಿದ್ದಾಳೆ ಕೀರ್ತಿ. ಯಾರ ಹತ್ರ ಇವ್ ಡೋಂಗಿ ಬಿಡ್ತಾ ಇದ್ಯಾ, ಲಕ್ಷ್ಮಿ ಅವ್ರೇನೋ ನಿನ್ನ ಮಾತನ್ನ ನಂಬ್ತಾರೆ ಅಂದ್ರೆ ನಾನು ಕೂಡ ನಂಬ್ತೀನಿ ಅನ್ಕೊಂಡಿದ್ಯಾ, ನಿನ್ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಹೇಳು ಯಾಕೆ ಯಾಕೆ ಈ ರೀತಿ ಮಾಡ್ತಾ ಇದ್ಯಾ ಅಂತ ಕೇಳ್ತಿದ್ರೆ, ನೋಡು ವೈಷ್ಣವ್, ನೀನು ಕೂಡ ನಿನ್ನ ಹೆಂಡತಿ ಜೊತೆ ಎಲ್ಲರ ಥರ ಇದೆಯಾ ಅಲ್ವಾ, ಅದಷ್ಟು ಸಾಕು, ನೀನು ನಿನ್ನ ಹೆಂಡತಿ ಜೊತೆ ಖುಷಿಯಾಗಿರ್ಬೇಕು, ಅದಕ್ಕೆ ಹೊರತಾಗಿ ಕೂಡ ನನ್ಗೇನೂ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾಳೆ ಕೀರ್ತಿ. ನಂತರ ಈ ಕಡೆ ಕಾರುಣ್ಯ ಅವ್ರಿಗೆ ತನ್ನ ಮಗಳು ಏನೋ ಹುಚ್ಚಾಟದ ಕೆಲಸ ಮಾಡೋಕ್ ಹೋಗ್ತಿದ್ದಾಳೆ ಅಂತ ಅನ್ಸುತ್ತೆ. ಫೈನಲಿ ಕೀರ್ತಿ ಕಾರುಣ್ಯ ಅವರು ಇಬ್ರು ಕೂಡ ಕೆರೆಯಿಂದ ಹೊರಡ್ತಾರೆ. ಆ ಕಡೆ ವೈಷ್ಣವ್ ಹೊಡಿ ಹುಡುಕ್ತಾ ಇದ್ರೆ ಅಲ್ಲಿ ಲಕ್ಷ್ಮಿ ಕಾಣಿಸ್ತಾನೆ ಇಲ್ಲ. ತಕ್ಷಣ ವೈಷ್ಣವ್ ಶಾಕ್ ಆಗ್ತಾನೆ, ಲಕ್ಷ್ಮಿ ಅವರೇ ಅಂತ ಕೂಗ್ತಿದ್ದಾನೆ. ಆದ್ರೆ ಲಕ್ಷ್ಮಿ ಎಲ್ಲಪ್ಪ ಎಲ್ಲಪ್ಪ ಅಂದ್ರೆ ತನ್ನ ದೊಡ್ಡಪ್ಪನ ಮನೆಗೆ ಬಂದಿದ್ದಾಳೆ ಲಕ್ಷ್ಮಿ. ಕಣ್ಣೀರ್ ಹಾಕಿ ದೊಡ್ಡಪ್ಪನ ಅಪ್ಕೊಂಡು ಕಣ್ಣೀರ್ ಹಾಕ್ತಿದ್ದಾಳೆ. ಯಾಕಮ್ಮ ಏನಾಯ್ತು ಅಂತ ಕೇಳ್ತಿದ್ರೆ, ನನ್ನಿಂದ ತುಂಬಾ ದೊಡ್ಡ ಮಿಸ್ಟೇಕ್ ಆಗ್ಬಿಡ್ತು ದೊಡ್ಡಪ್ಪ, ತುಂಬಾ ದೊಡ್ಡ ಬ್ಲಂಡರ್ ಮಾಡ್ಬಿಟ್ಟೆ ಅಂತ ಹೇಳ್ತಿದ್ದಾಳೆ. ಕೀರ್ತಿ ಮತ್ತೆ ವೈಷ್ಣವ್ ಇಬ್ರು ಕೂಡ ತುಂಬಾ ಒಳ್ಳೆ ಫ್ರೆಂಡ್ಸ್, ಆದ್ರೆ ಅವ್ರ ಸಂಬಂಧದ ಬಗ್ಗೆನೆ ತಪ್ಪಾಗಿ ಜಡ್ಜ್ ಮಾಡಿ ತಿಳ್ಕೊಂಬಿಟ್ಟು ನೇರವಾಗಿ ಅವ್ರನ್ನ ಕೇಳಿ ನೋವು ಮಾಡ್ಬಿಟ್ಟೆ. ತುಂಬಾ ಸ್ಟ್ರಾಂಗ್ ಆಗಿ ಅನ್ನಿಸ್ತಿತ್ತು ಅಪ್ಪ, ನೀವ್ ಅವತ್ತು ಬಂದು ಹೇಳಿದಾಗ ನಾನೇ ನಿಮ್ಗೆ ಇಲ್ಲ ಅಂತ ಹೇಳಿದ್ದೆ, ಆದ್ರೆ ಮನೆಯವ್ರು ಎಲ್ರೂ ಕೂಡ ಹೇಳ್ತಿದ್ರು ಇವರಿಬ್ರ ನಡುವೆ ಏನೋ ಇದೆ ಅಂತ. ಆದ್ರೆ ನನ್ಗೆ ಇವತ್ತು ಅನ್ಸೋಕ್ ಶುರು ಆಯ್ತು ಇವರಿಬ್ರ ನಡುವೆ ಏನೋ ಇರ್ಬೇಕು ಅಂತ. ಹಾಗಾಗಿ ಪ್ರಶ್ನೆ ಮಾಡಿದ ತಕ್ಷಣ ಕೀರ್ತಿ ಅವರು ಹತ್ಕೊಂಡು ನಮ್ಮಿಬ್ರ ನಡುವೆ ಆ ರೀತಿ ಏನೂ ಇಲ್ಲ, ಸುಮ್ಮನೆ ವಿನಾಕಾರಣ ಇಲ್ದಿರೋದನ್ನ ಹೇಳ್ಬಿಟ್ಯಲ್ಲ ಲಕ್ಷ್ಮಿ, ತುಂಬಾ ಹರ್ಟ್ ಆಯ್ತು ಅಂತ ಹೇಳಿ ಹೊರಟೋಗ್ಬಿಟ್ರು ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ಈ ಕಡೆ ಕೀರ್ತಿ ಮತ್ತೆ ವೈಷ್ಣವ್ ಇಬ್ರು ಕೂಡ ಲವರ್ಸ್ ಅಂತಕ್ಕಂಥದ್ದು ದೊಡ್ಡಪ್ಪಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಹಾಗಾಗಿ ಅವ್ರಿಗೆ ಶಾಕ್ ಆಗತ್ತೆ. ನೀವಿಬ್ರು ದೇವ್ರ ಮಕ್ಕಳ ಆ ರೀತಿ ತಪ್ಪು ಮಾಡೋದಿಲ್ಲ ಅಂತ ಹೇಳ್ತಾರೆ ಗೀತಾ, ಅದು ಭಾಗ್ಯ ಹಾಗೆ ಲಕ್ಷ್ಮಿ ಇಬ್ರು ಬಗ್ಗೆ ಕೂಡ. ನಂತರ ಈ ಕಡೆ ದೊಡ್ಡಪ್ಪ ತನ್ನ ಮಗಳಿಗೆ ಸಮಾಧಾನ ಮಾಡೋಕೆ ಮುಂದಾಗ್ತಿದ್ದಾರೆ. Because ಅವರೇ ವೈಷ್ಣವ್ಗೆ ಹೇಳಿದ್ದು ಈ ವಿಷಯ ಯಾವುದೇ ಕಾರಣಕ್ಕೂ ನೀನು ಕೀರ್ತಿ ಲವ್ ಮಾಡಿದ ವಿಷಯ ಲಕ್ಷ್ಮಿ ಗೊತ್ತಾಗ್ಬಾರ್ದು ಅಂತ. ಏನಪ್ಪ ಏನು ಗೊತ್ತಾಗ್ಬಾರ್ದು ನನ್ನ ಮಗಳಿಗೆ ಅನ್ಕೊಂಡಿದ್ನೋ ಅದನ್ನೇ ಗೊತ್ತು ಮಾಡ್ಬಿಟ್ಯಲ್ಲ ತಂದೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ನಂತರ ವೈಷ್ಣವ್ ಲಕ್ಷ್ಮಿಯವರು ಮನೆಗೆ ಹೋಗಿರ್ಬೋದು ಅಂತ ಅನ್ಕೊಂಡು ಮನೆ ಕಡೆ ಬರ್ತಿದ್ರೆ ಆ ಕಡೆ ಕಾರುಣ್ಯ ಅವರು ಮಗಳ ಹತ್ರ, ಏನ್ ಕೀರ್ತಿ ನಿಜವಾಗ್ಲೂ ನೀನ್ ವೈಷ್ಣವ್ ಮರ್ತ್ಬಿಟ್ಯಾ, ಅವನ ಬಗ್ಗೆ ನಿನ್ಗೆ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ವಾ ಅಂದಾಗ, ಇಲ್ಲಮ್ಮ ನಾನು ಮೂವ್ ಆನ್ ಆಗಿದ್ದೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ವೈಷ್ಣವ್ನ ಬಿಟ್ಟು ಮೂವ್ ಆನ್ ಆಗಿದ್ಯಾ ನೀನು, ಇದನ್ನ ನಂಬೇಕಾ ನಾವು ಅಂದಾಗ ನಂಬಲೇಬೇಕಾಗತ್ತೆ ಅಂತ ಹೇಳಿ ತುಂಬಾನೇ ಡ್ಯಾನ್ಸ್ ಮಾಡ್ತಿದ್ದಾಳೆ. ಆ ಕಡೆ ಸುಪ್ರೀತಾಗೆ ಡೌಟ್ ಬರುತ್ತೆ. Because headphone ಹಾಕೊಂಡು ಇಷ್ಟು ಖುಷಿಯಾಗಿ ಸಾಂಗ್ ಕೇಳ್ತಿದ್ದಾರೆ ಅಂದ್ರೆ ಏನೋ ಮನೆ ಹಾಳು ಕೆಲಸ ಮಾಡೋಕೆ ಆಲ್ರೆಡಿ ಪ್ಲಾನ್ ಸಿದ್ಧ ಮಾಡ್ಕೊಂಡು ಕೂತಿದ್ದಾರೆ, ಅದಕ್ಕೋಸ್ಕರನೇ ಇಷ್ಟು ಖುಷಿಯಾಗಿದ್ದಾರೆ ಅಂತ ಅನ್ಕೊಂಡಿದ್ದೆ. ತಾನು ತಾನು ಕಾವೇರಿ ಅದಕ್ಕೆ ಫೋನ್ ನೋಡಿದ್ರೆ ಎಲ್ಲ ಕೂಡ ಗೊತ್ತಾಗತ್ತೆ, ನನ್ಗೆ ಯಾಕೋ ಅವರೇ ನನ್ನ ಗಾಡಿನ ಪಂಚರ್ ಮಾಡಿಸಿದ್ದಾರೆ ಅಂತ ಅನ್ಸುತ್ತೆ, ನನ್ನನ್ನು ತಡಿಬೇಕು ಅಂತ ಏನೋ ಪಕ್ಕ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅವ್ರು ಫೋನ್ ನೋಡಿದ್ರೆ ಗೊತ್ತಾಗತ್ತೆ ಅಂತ ಅವ್ರ ರೂಮಿಗೆ ಬರ್ತಾರೆ, ಫೋನ್ ಚೆಕ್ ಮಾಡ್ತಾರೆ. ಅಷ್ಟರಲ್ಲಿ ಈ ಕಡೆ ಕಾವೇರಿ ಅವ್ರು ಕೂಡ ಬಂದ್ಬಿಡ್ತಾರೆ. ಏನಪ್ಪಾ ಮಾಡೋದು ಅಂತ ಅವಸ್ಕೊಂಡ್ಬಿಡ್ತಾರೆ. ಏನಾರು ಅದಕ್ಕೆ ನೋಡಿದ್ರೆ ಖಂಡಿತ ನನಗೆ ಉಳಿಗಾಲ ಇರ್ತಿರ್ಲಿಲ್ಲ, ಇದನ್ನೇ ದೊಡ್ಡ ಇಶ್ಯೂ ಮಾಡಾಕ್ಬಿಡ್ತಿದ್ರು ಅಂತ ಸುಪ್ರೀತಾ ಅನ್ಕೊಂಡಿದ್ದಾರೆ. ಫೈನಲಿ ಇಲ್ಲಿ ದೊಡ್ಡಪ್ಪ ತನ್ನ ಮಗಳ ಸ್ಥಿತಿನ ಅನ್ಕೊಂಡಿದ್ದೆ, ಏನಪ್ಪ ದೇವ್ರ ನನ್ನ ಮಗಳು ಏನು ಅನ್ಕೊಂಡಿದ್ದಾಳೋ ಅದೇ ನಿಜ, ಆದರೆ ಆ ಸತ್ಯನ ಅವಳು ಬಾಯ್ಬಿಟ್ಟು ಹೇಳೋಕೆ ಆಗ್ತಿಲ್ಲ ನನ್ನಿಂದ. ಯಾವ ವಿಷಯ ನನ್ನ ಮಗಳಿಗೆ ಗೊತ್ತಾಗಬಾರ್ದಿತ್ತೋ ಅದೇ ವಿಷಯ ಅವಳಿಗೆ ಗೊತ್ತಾಗ್ಬಿಟ್ಟಿದೆ. ಏನು ಮಾಡಲಿ ನಾನು ದೇವ್ರೆ, ಆ ಕೀರ್ತಿ ಯಾವತ್ತಿಗೂ ಕೂಡ ನನ್ನ ಮಗಳು ಮತ್ತೆ ಅಳಿಯನ್ ನಡುವೆ ಬಾರದೇ ಇರ್ಲಪ್ಪ, ಒಳ್ಳೇದು ಮಾಡು ತಂದೆ ಅಂತ ಕೇಳ್ಕೊತಿದ್ದಾರೆ ದೊಡ್ಡಪ್ಪ. ಮಗಳನ್ನ ಸಮಾಧಾನ ಮಾಡ್ತಾರೆ ಕೂಡ. ನಂತರ ಈ ಕಡೆ ವೈಷ್ಣವ್ ಅವ್ರಿಗೆ ಮುಖ ತೋರ್ಸೋಕಾಗದೆ ಇಲ್ಲಿ ಬಂದಿದ್ದೀನಪ್ಪ, ಸ್ಟ್ರಾಂಗ್ ಆಗಿ ಅವರಿಬ್ರು ನಡುವೆ ಇಲ್ಲದೆ ಇರೋ ಫೀಲಿಂಗ್ಸ್ನ ನಾನು ಕ್ರಿಯೇಟ್ ಮಾಡಿಬಿಟ್ಟೆ, ಅವರಿಬ್ರು ನಡುವೆ ಫ್ರೆಂಡ್ಶಿಪ್ ಅಲ್ಲ ಬೇರೆ ಏನೋ ಸಂಬಂಧ ಇದೆ ಅಂತ ಹೇಳಿ ಅವ್ರ ಮನ್ಸಿಗೆ ಹರ್ಟ್ ಮಾಡಿಬಿಟ್ಟೆ ಅಂತ ಹೇಳ್ತಿದ್ರೆ ಇದೆಲ್ಲ ಆಗೋ ಸಹಜ ಅಮ್ಮ, ಹೆಂಡತಿಯಾಗಿ ಪೊಸೆಸಿವ್ ಆಗಿ ಈ ರೀತಿ ನಡ್ಕೊಂಡಿದ್ಯಾ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನಂತರ ಇದು ಈ ಕಡೆ ಆದ್ರೆ ಆ ಕಡೆ ವೈಷ್ಣವ್, ಏನಿದು ಕೀರ್ತಿ ನಿಜವಾಗ್ಲೂ ಬದಲಾಗಿದ್ದಾಳ, ಮೂವ್ ಆನ್ ಆಗಿದ್ದೀನಿ ಅಂತ ಹೇಳಿದ್ಲು, ನಿಜವಾಗ್ಲೂ ಅವಳು ಹೇಳಿದ್ದೆ ನಿಜ ಆಗಿದ್ರೆ ಒಳ್ಳೇದೇ ಆಯ್ತು, ನಾನು ಕೂಡ ಇನ್ನೂ ನೆಮ್ಮದಿ ಆಗಿರ್ಬೋದು, ಎಲ್ಲ ಒಳ್ಳೇದಾಗತ್ತೆ ಅನ್ಕೋತಿದ್ರೆ ಆ ಕಡೆ ಕೀರ್ತಿ ತನ್ನ ಹೊಸ ನಾಟಕ ಆಟನ ಶುರು ಮಾಡ್ಕೊಂಡಿದ್ದಾಳೆ. ಇನ್ನು ಮುಂದೆ ನಾನೇನು ಕೂಡ ವೈಷ್ಣವ್ ಹತ್ರ ಹೋಗೋದಿಲ್ಲ, ಇನ್ನೇನೇ ಇದ್ರು ವೈಷ್ಣವೇ ನಾನು ಹುಡ್ಕೊಂಡು ಬರ್ಬೇಕು, ಇನ್ನು ಆ ರೀತಿ ಮಾಡ್ತೀನಿ ಅಂತ ಕೀರ್ತಿ ಹೇಳ್ತಿದ್ದಾಳೆ. ಫೈನಲಿ ಡಬಲ್ ಗೇಮ್ ಆಡ್ತಿರೋ ಕೀರ್ತಿ ಕಾವೇರಿ ಅವರು ಊಹಿಸದೇ ಇರೋ ರೀತಿಯಲ್ಲಿ ಪ್ಲಾನ್ ಮಾಡ್ಬಿಟ್ಟಿದ್ದಾಳೆ. ಈ ಕಡೆ ಕಾವೇರಿ ಅವರು ಅನ್ಕೊಂಡು ಖುಷಿಯಾಗಿದ್ದಾರೆ, ವೈಷ್ಣವ್ ಲಕ್ಷ್ಮಿ ಕಾ ಕೀರ್ತಿ ನಡುವೆ ಏನೋ ಆಗ್ಬಿಡತ್ತೆ, ಮೂವರು ಕೂಡ ಫೈನಲಿ ದೂರ ಆಗ್ಬಿಡ್ತಾರೆ. ಸತ್ಯ ಗೊತ್ತಾಗ್ತಿದ್ದಂತೆ ಸ್ವಾಭಿಮಾನಿ ಲಕ್ಷ್ಮಿ ಒಂದು ಸೆಕೆಂಡ್ ಕೂಡ ಇಲ್ಲಿ ಇರೋದಿಲ್ಲ. ಆನಂತರ ಈ ಮನೆಯವರು ವೈಷ್ಣವಿ ಇಬ್ರು ಕೂಡ ಕೀರ್ತಿನ ಕೂಡ ಇಟ್ಕೊಳ್ಳೋದಿಲ್ಲ. ಆನಂತರ ನನ್ನ ಪ್ಲಾನ್ ಸಲೀಸಾಗುತ್ತೆ, ನನ್ನ ಮಗ ನನ್ನ ಕೈಗೆ ಸಿಗ್ತಾನೆ ಅನ್ನೋದು ಅವ್ರ ಪ್ಲಾನ್ ಆಗಿದೆ. ಈ ಕಡೆ ಲ- ವೈಷ್ಣವಿ ತನ್ನ ಹತ್ರ ಬರೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಿರೋ ಕೀರ್ತಿ ನಿಜವಾಗ್ಲೂ ವೈಷ್ಣವ್ ತನ್ನ ಹತ್ರ ಬರೋ ಹಾಗೆ ಮಾಡ್ತಾಳ ಅಂಥದ್ದೇನು ಮಾಡಬಹುದು ಅವಳು? ನಂತರ ಈ ಕಡೆ ವೈಷ್ಣವ್ ಮನೆಗೆ ಹೋದ್ರೆ ಅಲ್ಲಿ ಲಕ್ಷ್ಮಿ ಇಲ್ಲ ಅನ್ನೋದು ಗೊತ್ತಾಗಿ ತುಂಬಾನೇ ಪ್ಯಾನಿಕ್ ಆಗ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ದೊಡ್ಡಪ್ಪನ ಮನೇಲಿರೋ ವಿಷಯ ಗೊತ್ತಾಗತ್ತಾ ಅಥವಾ ದೊಡ್ಡಪ್ಪನೇ ಕರ್ಕೊಂಡು ಬಂದು ಮನೆಗೆ ಬಿಡ್ತಾರ? ಈ ಕಡೆ ಕಾವೇರಿ ಅವ್ರಿಗೆ ಬಿಗ್ ಶಾಕ್ ಆಗ್ತದೆ, because ಏನೂ ಅವ್ರ ನಡುವೆ ಆಗೇ ಇಲ್ಲ. ಫೈನಲಿ ಕೀರ್ತಿ ಮತ್ತೆ ವೈಷ್ಣವ್ ಇಬ್ರು ಕೂಡ ಗುಡ್ ಫ್ರೆಂಡ್ಸ್ ತಾನೇ, ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳಿ ಮನೆಯವ್ರ ಹತ್ರ ಎಲ್ಲ ಕೂಡ ಹೇಳ್ತಿದ್ದಾಗೆ ಶಟ್ ಏನ್ ಮಾಡೋಕೆ ಹೊರಟಿದ್ದಾಳೆ ಇವಳು ಅಂತ ಕಾವೇರಿ ಅನ್ಕೋತಿದ್ದಾರೆ. ನಂತರ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಕ್ಕೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.